ನಮಸ್ತೆ ಎಲ್ಲರಿಗೂ, ನಮ್ಮ ಚಾನಲ್ಗೆ ಸ್ವಾಗತ. ನಿಮಗೆಲ್ಲರಿಗೂ ಮೊದಲಿಗೆ ಯಾರ್ಯಾರು ಹೊಸದಾಗಿ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. ನಂದು ಇನ್ನೊಂದು ಚಾನಲ್ ಇದೆ, AKR Shalini ಅಂತ ಹೇಳ್ಬಿಟ್ಟು, ಅದು ಕುಕ್ಕಿಂಗ್ ಚಾನಲ್ಲು. ಅದಕ್ಕೂ ದಯವಿಟ್ಟು ಸಪೋರ್ಟ್ ಮಾಡಿ, ಇದಕ್ಕೂ ಸಪೋರ್ಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ, ನನ್ನ ಚಾನಲ್ಗೆ ಬೆಳೆಸಿ. ಇವತ್ತು ನಾನು ಸಾವಿರಾರು ಗಟ್ಟಲೆ ಪಾರ್ಲರ್ಗೆ ಹೋಗ್ಬಿಟ್ಟು Facial ಮಾಡಿಸ್ಕೋತೀರಾ, ಅದು ಮನೆಯಲ್ಲೇ ಸುಲಭವಾಗಿ ಹೇಗೆ ಮಾಡ್ಕೊಳೋದು ಅಂತ ಹೇಳ್ಬಿಟ್ಟು ನಾನು ತೋರಿಸ್ಕೊಡ್ತಾ ಇದ್ದೀನಿ ಇವತ್ತು. ಬನ್ನಿ, ಮನೆಯಲ್ಲೇ ಸುಲಭವಾಗಿ Facial ಮಾಡ್ಕೊಳೋದು, ಏನೇನು ಹಾಕೋದು, ಹೇಗೆ ಮಾಡ್ಕೊಳೋದು ಅಂತ ಹೇಳ್ಬಿಟ್ಟು ನಾನು ತೋರಿಸ್ಕೊಡ್ತೀನಿ, ಬನ್ನಿ. ನೋಡಿ, ನಾನು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಮಿಕ್ಸಿ ಜಾರಿಗೆ ಆಲೂಗಡ್ಡೆ ತೊಗೊಂಡಿದ್ದೀನಿ, ಅರ್ಧ ಆಲೂಗಡ್ಡೆ ತೊಗೊಂಡಿದ್ದೀನಿ. ಮೇಲೆ ಸಿಪ್ಪೆ ಎಲ್ಲ ಸುಳ್ಕೊಂಡಿದ್ದೀನಿ. ಇದನ್ನು ಚಿಕ್ಕ ಚಿಕ್ಕ ಪೀಸ್ ಕಟ್ ಮಾಡ್ಕೋಬೇಕು. ಅರ್ಧ ಟೊಮೆಟೊ ತೊಗೊಂಡಿದ್ದೀನಿ. ನೀವು ನಾಟಿಯಾದ್ರು ತೊಗೋಬೋದು, ಫಾರಮಾದ್ರು ತೊಗೋಬೋದು, ಯಾವುದಾದ್ರು ತೊಗೋಬೋದು. ಅರ್ಧ ಟೊಮೆಟೊ ತೊಗೊಂಡಿದ್ದೀನಿ. ಮತ್ತು ಅರ್ಧ ನಿಂಬೆಹಣ್ಣು ತಗೊಂಡಿದ್ದೀನಿ. ಇದೆಲ್ಲ ಫೇಸ್ ಗ್ಲೋ ಆಗೋಕ್ಕೆ ಇದೆಲ್ಲ ಒಳ್ಳೆ ಒಳ್ಳೆ ಇದು ಮನೆಯಲ್ಲೇ ಸಿಗೋಂಥದ್ದು. ಇದು ನೀವು ಮನೆಯಲ್ಲೇ ಮಾಡ್ಕೋಬೋದು ಸುಲಭವಾಗಿ. ಪಾರ್ಲರ್ಗೆ ಹೋಗೋ ಅವಶ್ಯಕತೆಯೇ ಇಲ್ಲ. ನೋಡಿ, ಇದು ಮಿಕ್ಸಿ ಜಾರ್ಗೆ ಹಾಕೊಂಡು ಫುಲ್ ಪೇಸ್ಟ್ ಮಾಡ್ಕೊಬರ್ತೀನಿ. ನೋಡಿ, ಇದರಲ್ಲಿ ಮೊಸರು ಹಾಕೋಬೇಕು, ಆಮೇಲಾದರೂ ಕಲಿಸ್ಕೋಬೋದು. ನಾನು ಮಿಕ್ಸಿ ಜಾರ್ಗೆ ಕಲಿಸ್ಕೊಬರ್ತೀನಿ. 2 ಸ್ಪೂನ್ ಮೊಸರು ಹಾಕ್ಕೊಂಡು ಮತ್ತು ಮಿಕ್ಸಿ ಮಾಡ್ಕೊಬರ್ತೀನಿ. ನಾನು ಫುಲ್ ಫೈನ್ ಪೇಸ್ಟ್ ಮಾಡ್ಕೊಬರ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಪೇಸ್ಟ್ ಆಗಿದೆ. ಇದನ್ನು ನಾವು ಟೀ ಸೋದಿಸ್ತೀವಲ್ಲ, ಅದ್ರಲ್ಲಿ ಹಾಕ್ಕೊಂಡು ಸೋದಿಸ್ಕೊಳ್ಳೋಣ. ಬರೀ ಅದರಲ್ಲಿರೋ ರಸ ಇದ್ದರೆ ಸಾಕು. ಇದು ಎಲ್ಲರ ಮನೆಯಲ್ಲೂ ಇರುತ್ತೆ. ಟೊಮೆಟೊ, ನಿಂಬೆಹಣ್ಣು, ಆಲೂಗಡ್ಡೆ ಎಲ್ಲರ ಮನೆಗೂ ಇರುತ್ತೆ. ಮೊಸರು ಅದೆಲ್ಲನೂ ಮನೆಯಲ್ಲೇ ಸುಲಭವಾಗಿ ಮಾಡ್ಕೋಬೋದು. ಇದೆಲ್ಲ ಫೇಸಿಗೆ ಗ್ಲೋ ಕೊಡೋವಂಥದ್ದು ಇದೆಲ್ಲನೂ. ಇದು ವೀಕ್ಲಿ ಒನ್ ಟೈಮ್ ಮಾಡ್ಕೊಳ್ಳಿ ಇದನ್ನು. ತುಂಬ ಅಂದರೆ ತುಂಬ ಗ್ಲೋ ಕೊಡುತ್ತೆ. ಮತ್ತು ನೀವು ಫಂಕ್ಷನ್ಗೆಲ್ಲ ಹೋಗುವಾಗ ನೀವು Facial ಮಾಡಿಸ್ಕೋತೀರಲ್ಲ, ಆ ಥರ ನೀವು ಮನೆಯಲ್ಲೇ ಮಾಡ್ಕೋಬೋದು ಇದನ್ನು. ಈ ಥರ ತುಂಬಾ ತುಂಬ ಗ್ಲೋ ಆಗುತ್ತೆ. ಫಂಕ್ಷನ್ಗೆ ಹೋಗಿ, ಮದುವೆಗೆ ಹೋಗೋ ಟೈಮಲ್ಲಿ, ಫಂಕ್ಷನ್ಗೆ ಹೋಗೋ ಟೈಮಲ್ಲಿ. ನಾನು ಮುಲ್ತಾನಿ ಮಿಟ್ಟಿ ತೊಗೊಂಡಿದ್ದೀನಿ. 3/4 ಸ್ಪೂನ್ ಹಾಕ್ತಾಯಿದ್ದೀನಿ, ಹಾಫ್ ಟೀ ಸ್ಪೂನ್ ಆದರೂ ಹಾಕ್ಕೋಬೋದು. ಮುಲ್ತಾನಿ ಮಿಟ್ಟಿ ಎಲ್ಲ ಅಂಗಡಿಯಲ್ಲೂ ಸಿಗುತ್ತೆ. ಮತ್ತು ಅರ್ಶಿನ ಹಾಕಿದ್ದೀನಿ ಒಂದು 1/4 ಟೀ ಸ್ಪೂನು.
ಅಕ್ಕಿ ಹಸಿಟ್ಟು ತೊಗೊಂಡಿದ್ದೀನಿ, ಅಕ್ಕಿ ಹಿಟ್ಟು ಅರ್ಧ ಸ್ಪೂನ್ ತೊಗೊಂಡಿದ್ದೀನಿ. ಮತ್ತು ಕಡಲೆ ಹಸಿಟ್ಟು ತೊಗೊಂಡಿದ್ದೀನಿ ಅರ್ಧ ಸ್ಪೂನು. ಇದೆಲ್ಲ ಚೆನ್ನಾಗಿ ಮನೆಯಲ್ಲೇ ಇರುತ್ತೆ ಎಲ್ಲನೂ, ಪ್ರತಿಯೊಂದು ಅಕ್ಕಿ ಹಸಿಟ್ಟು, ಕಡಲೆ ಹಸಿಟ್ಟು ಎಲ್ಲ ನೋಡಿ, ಎಲ್ಲನೂ ಮನೆಯಲ್ಲೇ ಇರುವಂಥ ಸಾಮಾನಲ್ಲಿ Facial ತುಂಬಾ ತುಂಬ ಗ್ಲೋ ಕೊಡೋದು ಇದೆಲ್ಲನೂ ಫೇಸ್ಗೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಸಾವಿರಾರು ಗಟ್ಟಲೆ ಫೇಶಲ್ಲಿ ಪಾರ್ಲರ್ಗೆ ಹೋಗಿ ನೀವು ದುಡ್ಡು ಕೊಡೋ ಬದಲು ಮನೆಯಲ್ಲೇ ಯಾವಾಗ ಬೇಕು ಆವಾಗ ಮಾಡ್ಕೋಬೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ನೋಡಿ, ಮೊದಲಿಗೆ ನಾನು ಹಾಲು ತೊಗೊಬಂದಿದ್ದೀನಿ, ಫೇಸ್ ಕ್ಲೀನ್ ಮಾಡ್ಕೊಳ್ಳೋಣ. ನೀವು ಯಾವುದೇ ಫೇಶಿಯಲು, Bleach ಅದೆಲ್ಲ ಮಾಡ್ಕೊಳಂಗಿದ್ರೆ ಮೊದಲಿಗೆ ಈ ಥರ ಹಾಲಲ್ಲಿ ಈ ಥರ ಫೇಸ್ ಕ್ಲೀನ್ ಮಾಡ್ಕೊಳ್ಳಿ. ನೋಡಿ, ಫೇಸ್ ಪ್ಯಾಕ್ ಮಾಡ್ಕೊಂಡಿದ್ನಲ್ಲ, ಅದಿವಾಗ ಹಚ್ಚೋಣ. ನೋಡಿ, ಹಚ್ಚಿದ್ದೀನಿ. ನಿಮಗೆ ಟೈಮ್ ಏನಾದರೂ ಇತ್ತು ಅಂತ ಹೇಳಿದ್ರೆ ಒಂದು 15 ನಿಮಿಷ, ಒಂದು 15 ಮಿನಿಟ್ಸ್ ಇಟ್ಕೊಳ್ಳಿ. ನಿಮಗೆ ಟೈಮ್ ಇಲ್ಲ ಅಂತ ಹೇಳಿದ್ರೆ ನಾನು 10 ಮಿನಿಟ್ಸ್ ಆದಮೇಲೆ ಫೇಸ್ ವಾಶ್ ಮಾಡ್ಕೊಬಿಡಿ. ನಿಮಗೆ 10 ಮಿನಿಟ್ಸ್ 15 ಮಿನಿಟ್ಸ್ ಆದಮೇಲೆ ನಿಮಗೆ ಫೇಸ್ ವಾಶ್ ಮಾಡಿ ನಿಮಗೆ ತೋರಿಸ್ತೀನಿ. ನೋಡಿ, 15 ಮಿನಿಟ್ಸ್ ಆಗಿದೆ. ನಾನಿಂದ ರಿಮೂವ್ ಮಾಡ್ತೀನಿ.
ನೋಡಿ, ನಿಮಗೆ ಗೊತ್ತಾಗುತ್ತೆ ನೋಡಿ ಕಲರು. ನೋಡಿ ಎಷ್ಟು ಚೆನ್ನಾಗಿ ಗ್ಲೋ ಬಂದಿದೆ. ವಾವ್, ನೀವು ನಿಮ್ಮ ಮನೆಗೆ ಟ್ರೈ ಮಾಡ್ಕೋಬೋದು. ನಾನು ವೀಕ್ಲಿ ಒಂದ್ಸಲ ಈ ಥರ ಟ್ರೈ ಮಾಡ್ತಾಯಿರ್ತೀನಿ. ಸನ್ ಟ್ಯಾನ್ ಆಗಿದ್ದರೆ ನಿಮ್ಗೆ, ಮತ್ತು ಕಪ್ಪಗಾಗಿದ್ದರೆ, ಮತ್ತು ಮುಖದಲ್ಲಿ ಏನಾದರೂ ಮೊಡವೆ ಕಲೆಗಳಿದ್ದರೆ, ಮತ್ತು ಅದು ಬ್ಲ್ಯಾಕ್ ಬ್ಲ್ಯಾಕ್ ಮಚ್ಚೆಗಳಿರುತ್ತೆ ನೋಡಿ, ಅದೆಲ್ಲ ಈ ಥರ ಮಾಡಿಕೊಂಡ್ರೆ ತುಂಬ ಕಮ್ಮಿ ಆಗುತ್ತೆ. ಫೇಶಿಯಲಿ ಇದು ಫೇಸ್ ಪ್ಯಾಕ್ ಅನ್ನೋದು ಮನೆಯಲ್ಲೇ ಸುಲಭವಾಗಿ ಹಾಕ್ಕೊಂಡು ನಾನೆಲ್ಲ ಮನೇಲಿರೋಂಥದ್ದು ನ್ಯಾಚುರಲಾಗಿ ನಾನು ಮಾಡಿ ತೋರಿಸ್ತಾ ಇದ್ದೀನಿ, ತೋರಿಸಿರೋದು ತುಂಬಾ ತುಂಬ 100% ವರ್ಕ್ ಆಗುತ್ತೆ. ನೋಡಿ ಎಷ್ಟು ಗ್ಲೋ ಬಂದಿದೆ ಅಂತ ಹೇಳ್ಬಿಟ್ಟು. ಮಿಸ್ ಮಾಡದೆ ನಿಮ್ಮ ಮನೆಗೆ ಟ್ರೈ ಮಾಡಿ, ನಿಮ್ಮ ಫೇಸು ಗ್ಲೋ ಆಗುತ್ತೆ ಮತ್ತು ಕಪ್ಪಗಿರೋರು ಬೆಳ್ಳಗಾಗ್ತಾರೆ. ಇದನ್ನು 15 ಡೇಸ್ ಒಂದ್ಸಲಿ, ನಿಮಗೆ ಟೈಮ್ ಇದ್ದರೆ ವೀಕ್ಲಿ ಒನ್ ಟೈಮ್ ಹಚ್ಚಿ, ಟೈಮ್ ಇಲ್ಲ ಅಂದರೆ 15 ಡೇಸ್ ಒಂದ್ಸಲಿ ಹಚ್ಚಿ. ಫೇಸ್ ಪ್ಯಾಕ್ನ ನ್ಯಾಚುರಲ್ಲಾಗಿ ಹೇಳ್ಕೊಟ್ಟಿದ್ದೀನಿ ನಿಮಗೆ. ದಯವಿಟ್ಟು ಸಪೋರ್ಟ್ ಮಾಡಿ, ಆದಷ್ಟು ಶೇರ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು ನಿಮಗೆಲ್ಲರಿಗೂ.